ದಾನ ನೀಡುವ ಸಮಯದಲ್ಲಿ ಈ ತಪ್ಪು ಮಾಡಿದರೆ ನಿಮಗೆ ಬರುತ್ತದೆ ಕಡು ಬಡತನ. ದಾನವು ಒಂದು ಅತ್ಯುತ್ತಮವಾದ ಕಾರ್ಯವಾಗಿದೆ, ಆದರೆ ಅದನ್ನು ಸರಿಯಾಗಿ ಮಾಡದಿದ್ದರೆ ಅದು ಹಾನಿಯನ್ನು ಉಂಟು ಮಾಡಬಹುದು. ಅಗತ್ಯವಿರುವವರಿಗೆ ನಾವು ಏನನ್ನಾದರೂ ನೀಡಿದಾಗ ನಾವು ಇನ್ನೊಬ್ಬರಿಗೆ ಸಹಾಯ ಮಾಡುತ್ತೇವೆ ಎಂದು ಭಾವಿಸುತ್ತೇವೆ. ಆದರೆ ದಾನವನ್ನು ಅಜಾಗರೂಕತೆಯಿಂದ ಮಾಡಿದರೆ ಅಥವಾ ನಿಮ್ಮ ಜಾತಕದ ನಿಯಮಗಳಿಗೆ ವಿರುದ್ಧವಾಗಿ ಹೋದರೆ ಅದು ಪ್ರಯೋಜನದ ಬದಲು ಹಾನಿಯನ್ನುಂಟು ಮಾಡುತ್ತದೆ. ಆದ್ದರಿಂದ ದಾನ ಮಾಡುವಾಗ ಜಾಗರೂಕರಾಗಿರುವುದು ಮುಖ್ಯ. ತಜ್ಞರು ದಾನದ ಬಗ್ಗೆ ಏನು ಹೇಳುತ್ತಾರೆ ನೋಡೋಣ. ದಾನ ಮತ್ತು ದಕ್ಷಿಣೆ ನಡುವಿನ ವ್ಯತ್ಯಾಸ. ದಾನ ಮತ್ತು ದಕ್ಷಿಣೆ ವಿಭಿನ್ನ ಅರ್ಥಗಳನ್ನು ಹೊಂದಿದೆ. ಸೇವೆಗೆ ಬದಲಾಗಿ ದಕ್ಷಿಣೆ ನೀಡಲಾಗುತ್ತದೆ, ಆದರೆ ದಾನವನ್ನು ನಿಸ್ವಾರ್ಥವಾಗಿ ನೀಡಲಾಗುತ್ತದೆ. ಯಾವುದೇ ಪ್ರದರ್ಶನ ಅಥವಾ ಅಹಂ ಇಲ್ಲದೆ ಮಾಡಿದಾಗ ಮಾತ್ರ ದಾನವು ಪರಿಣಾಮಕಾರಿಯಾಗಿ ಎನ್ನಿಸುತ್ತದೆ. ಇಲ್ಲದಿದ್ದರೆ ಅದರ ಮಹತ್ವ ಕಡಿಮೆಯಾಗುತ್ತದೆ. ನಾವು ಯಾರಿಗಾದರೂ ಏನನ್ನಾದರೂ ನೀಡಿದಾಗಲೇ ನಮಗೆ ಇದನ್ನು ಪ್ರಕೃತಿ ನೀಡಿದ್ದು, ಈಗ ನಾವು ಸಮರ್ಥನಾಗಿದ್ದು ಇದನ್ನು ಇತರರಿಗೆ ನೀಡುತ್ತಿದ್ದೇನೆ ಎಂದು ಯೋಚನೆ ನಿಮಗಿರಬೇಕು. ಗ್ರಹಗಳ ಪ್ರಕಾರ ದಾನದ ಮಹತ್ವ. ಜ್ಯೋತಿಷ್ಯದಲ್ಲಿ 9 ಗ್ರಹಗಳಿವೆ ಮತ್ತು ಪ್ರತಿಯೊಂದು ಗ್ರಹವು ಕೆಲವು ನಿರ್ದಿಷ್ಟ ವಿಷಯಗಳೊಂದಿಗೆ ಸಂಬಂಧ ಹೊಂದಿದೆ. ಒಂದು ಗ್ರಹವು ನಿಮ್ಮ ಜೀವನದಲ್ಲಿ ತೊಂದರೆಯನ್ನು ಉಂಟುಮಾಡುತ್ತಿದ್ದರೆ ಅದಕ್ಕೆ ಸಂಬಂಧಿಸಿದ ವಸ್ತುಗಳನ್ನು ದಾನ ಮಾಡುವುದರಿಂದ ಪರಿಹಾರ ಸಿಗುತ್ತದೆ. ದಾನ ಮಾಡುವಾಗ ಯಾವ ತಪ್ಪುಗಳನ್ನು ಮಾಡಬಾರದು? ನಿಮ್ಮ ಲಗ್ನದ ಗ್ರಹಗಳನ್ನು ದಾನ ಮಾಡಬೇಡಿ. ಜಾತಕದಲ್ಲಿ ಯಾವುದೇ ಗ್ರಹವು ನಿಮ್ಮ ಲಗ್ನದಲ್ಲಿ ಬಲವಾದ ಸ್ಥಾನದಲ್ಲಿದ್ದರೆ ಅದರ ವಸ್ತುಗಳನ್ನು ದಾನ ಮಾಡುವುದರಿಂದ ಆ ಗ್ರಹ ದುರ್ಬಲವಾಗಬಹುದು. ಇದು ಜೀವನದಲ್ಲಿ ಅನಗತ್ಯ ತೊಂದರೆಗಳಿಗೆ ಕಾರಣವಾಗುತ್ತದೆ. ಯಾವ ಸಂದರ್ಭಗಳಲ್ಲಿ ಯಾವ ವಸ್ತುಗಳನ್ನು ದಾನ ಮಾಡಬಾರದು? ಚಂದ್ರನು ನಿಮ್ಮ ಆರನೇ ಮನೆಯಲ್ಲಿದ್ದರೆ ಹಾಲು ಮತ್ತು ಅಕ್ಕಿಯನ್ನು ದಾನ ಮಾಡುವುದು ನಿಮ್ಮ ಆರೋಗ್ಯಕ್ಕೆ ಹಾನಿಕಾರಕವಾಗಿದೆ. ಗುರು ಏಳನೇ ಮನೆಯಲ್ಲಿದ್ದರೆ ನೀವು ಧರಿಸಿರುವ ಬಟ್ಟೆಗಳನ್ನು ಕೊಡಬೇಡಿ, ಆದರೆ ಅದರ ಪ್ರತಿಯಾಗಿ ಸಣ್ಣ ಮೌಲ್ಯದ ಏನಾದರೂ ವಸ್ತುಗಳನ್ನು ನೀಡಬಹುದು. ಶನಿ 11ನೇ ಮನೆಯಲ್ಲಿದ್ದರೆ ಯಾರಿಗೂ ಮದ್ಯ ಅಥವಾ ಯಾವುದೇ ಮಾದಕ ವಸ್ತುಗಳನ್ನು ನೀಡಬೇಡಿ. ಇದರಿಂದ ನಿಮ್ಮ ಅದೃಷ್ಟ ದುರ್ಬಲಗೊಳ್ಳಬಹುದು. ಚಂದ್ರನು 12ನೇ ಮನೆಯಲ್ಲಿದ್ದರೆ ಇನ್ನೊಬ್ಬರ ಶಿಕ್ಷಣಕ್ಕಾಗಿ ಹಣವನ್ನು ನೀಡಬೇಡಿ. ಹೀಗೆ ಮಾಡಿದರೆ ಅದು ನಿಮ್ಮ ಸ್ವಂತ ಜ್ಞಾನ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯಕ್ಕೆ ಅಡ್ಡಿಯಾಗಬಹುದು. ಬುಧ ಎರಡನೇ ಮನೆಯಲ್ಲಿದ್ದರೆ ಲೇಖನ ಸಾಮಗ್ರಿಗಳನ್ನು ದಾನ ಮಾಡಬೇಡಿ. ಇದರಿಂದ ಸಂವಹನ ಮತ್ತು ಹಣಕಾಸಿಗೆ ಸಂಬಂಧಿಸಿದ ಸಮಸ್ಯೆಗಳು ಉದ್ಭವಿಸಬಹುದು. ದಾನ ಮಾಡುವಾಗ ಅರ್ಹತೆ ಬಗ್ಗೆ ಗಮನ ಕೊಡಿ.
ದಾನವನ್ನು ಯಾವಾಗಲೂ ಅರ್ಹ ವ್ಯಕ್ತಿಗಳಿಗೆ ನೀಡಬೇಕು. ತಪ್ಪಾದ ವ್ಯಕ್ತಿಯು ದೇಣಿಗೆಯನ್ನು ಪಡೆದರೆ ಅದು ಅಪೇಕ್ಷಿತ ಪರಿಣಾಮವನ್ನು ಬೀರುವುದಿಲ್ಲ. ರಹಸ್ಯ ದಾನ ಬೆಸ್ಟು. ದಾನ ನೀಡುವುದನ್ನು ಪ್ರಚಾರ ಮಾಡಿದರೆ ಅವುಗಳ ಅರ್ಹತೆ ಕಳೆದುಹೋಗುತ್ತದೆ. ಸಾಮಾಜಿಕ ಮಾಧ್ಯಮದಲ್ಲಿ ದಾನ ನೀಡಿದ ಚಿತ್ರಗಳನ್ನು ಪೋಸ್ಟ್ ಮಾಡುವುದು ಉತ್ತಮ ಕ್ರಿಯೆಗಿಂತ ಅದು ಮಾರ್ಕೆಟಿಂಗ್ ಅಥವಾ ಶೋ ಆಫ್ ಮಾಡಿದಂತೆ ಅನಿಸುತ್ತದೆ. ಅನರ್ಹರಿಗೆ ದಾನ ನೀಡುವುದನ್ನು ತಪ್ಪಿಸಿ. ಅರ್ಹ ವ್ಯಕ್ತಿಗಳಿಗೆ ಮಾತ್ರ ದಾನ ಮಾಡಿ. ಯಾರಾದರೂ ನಿಮ್ಮ ದೇಣಿಗೆಯನ್ನು ದುರುಪಯೋಗಪಡಿಸಿಕೊಳ್ಳಬಹುದು ಅಥವಾ ಅದಕ್ಕೆ ಅರ್ಹರಿಲ್ಲದಿದ್ದರೆ ನೀವು ಅವರಿಗೆ ದಾನ ನೀಡುವುದನ್ನು ತಪ್ಪಿಸಬೇಕು. ಯೋಚನೆ ಮಾಡಿ ದಾನ ಮಾಡಿ. ಆಲೋಚನಾರಹಿತವಾಗಿ ದಾನ ಮಾಡಬೇಡಿ. ಎಲ್ಲವನ್ನು ಎಲ್ಲರಿಗೂ ದಾನ ಮಾಡಬಾರದು. ಜ್ಯೋತಿಷ್ಯದ ಸಲಹೆ ಇಲ್ಲದೆ ಗೃಹಕ್ಕೆ ಸಂಬಂಧಿಸಿದ ವಸ್ತುಗಳನ್ನು ದಾನ ಮಾಡುವುದರಿಂದ ನಿಮಗೆ ಹಾನಿಯಾಗಬಹುದು. ನಿಮ್ಮ ಜಾತಕಕ್ಕೆ ಸರಿಯಾಗಿ ಯಾವ ವಸ್ತುಗಳನ್ನು ದಾನ ಮಾಡಬೇಕು ಅನ್ನೋದನ್ನು ಜ್ಯೋತಿಷಿಗಳಿಂದ ತಿಳಿಯಿರಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ.